ಅಧ್ಯಾಯ-2, ಶ್ಲೋಕ-40. ನೇಹಾಭಿಕ್ರಮನಾಶೋಸ್ತಿ ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ತ್ರಾಯತೆ ಮಹತೋ ಭಯಾತ್. ಹೇಳಿಕೊಡುವುದನ್ನು ಅನುಸರಿಸಿ. ನೇಹಾಭಿಕ್ರಮನಾಶೋಸ್ತಿ ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ತ್ರಾಯತೆ ಮಹತೋ ಭಯಾತ್. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಶ್ಲೋಕದ ಅರ್ಥವನ್ನು ತಿಳಿಯೋಣ. ನಿಷ್ಕಾಮ ಕರ್ಮಯೋಗದಲ್ಲಿ ಮಾಡಿದ ಪ್ರಯತ್ನ ಯಾವುದು ವ್ಯರ್ಥವಾಗೋದಿಲ್ಲ. ಈ ಪರಿಶ್ರಮದಲ್ಲಿ ಪ್ರಯತ್ನದ ನಷ್ಟವೇನೂ ಇರೋದಿಲ್ಲ ಅಥವಾ ಇಲ್ಲಿ ಏನೊಂದು ಹಾನಿಯೂ ಇರೋದಿಲ್ಲ. ಈ ಯೋಗದ ಸ್ವಲ್ಪವೇ ಅಭ್ಯಾಸ ಮಾಡಿದರೂ ದೊಡ್ಡ ಹೆದರಿಕೆಯಿಂದ ಅದು ವ್ಯಕ್ತಿಯನ್ನ ರಕ್ಷಿಸುತ್ತೆ. ಇಲ್ಲಿ ಅಂದ್ರೆ ನಿಷ್ಕಾಮ ಕರ್ಮಯೋಗದಲ್ಲಿ ಮಾಡಿದ ಪ್ರಯತ್ನ ಯಾವುದು ವ್ಯರ್ಥವಾಗೋದಿಲ್ಲ. ಹಲವಾರು ಕರ್ಮಗಳಲ್ಲಿ ಕೊನೆಯನ್ನ ಮುಟ್ಟೋ ತನಕ ಕೆಲಸ ಮಾಡದೆ ಅರ್ಧದಲ್ಲಿ ನಿಲ್ಲಿಸಿಬಿಟ್ರೆ ಅದು ಬರೀ ವ್ಯರ್ಥವಾಗತ್ತೆ. ಎಕ್ಸಾಂಪಲ್, ಒಂದು ಬಾವಿ ತೋಡ್ತಾ ಇರ್ತಾರೆ, ಇನ್ನೂ ನೀರು ಸಿಕ್ಕಿರೋದಿಲ್ಲ. ಇನ್ನು ಅಗೆಯದೆ ಬಿಟ್ರೆ ಮಾಡಿದ ಕೆಲಸ ಎಲ್ಲ ವ್ಯರ್ಥವಾದಂತೆ.
ಹಾಗೇನೆ ಉಳೋದು, ನೀರೆರೆಯೋದು, ಬಿತ್ತೋದು, ಕಳೆ ಕೀಳೋದು, ಕಾವಲಿರೋದು, ಕಟಾವು ಮಾಡೋದು ಮುಂತಾದವನ್ನೆಲ್ಲ ಅದೇ ಸರಣಿಲಿ ಮಾಡದೆ ಕೇವಲ ಉಳೋದು ಮತ್ತು ಬಿತ್ತೋದನ್ನು ಮಾತ್ರ ಮಾಡಿಬಿಟ್ರೆ ಅದರಿಂದ ಪೂರ್ಣ ಫಲನೂ ಸಿಗೋದಿಲ್ಲ. ಆದರೆ ಕರ್ಮಯೋಗದ ದೃಷ್ಟಿಯಿಂದ ನಾವು ಎಷ್ಟು ಕೆಲಸ ಮಾಡ್ತೇವೆಯೋ ಅಷ್ಟು ಚಿತ್ತ ಶುದ್ಧಿ ಆಗುತ್ತೆ. ಹಾಗೇನೆ ಇಲ್ಲಿ ಒಂದಕ್ಕೆ ಮತ್ತೊಂದು ಫಲ ಬರುವ ಅಂಜಿಕೆನೂ ಇಲ್ಲ. ಎಕ್ಸಾಂಪಲ್ ಹೇಳಬೇಕಾದ್ರೆ, ಕೆಲವು ವೇಳೆ ರೋಗಿಗೆ ಮೆಡಿಸನ್ ಕೊಡಬೇಕಾದ್ರೆ ಒಂದು ಕಾಯಿಲೆಗೆ ಮತ್ಯಾವುದೋ ಕಾಯಿಲೆಯ ಮದ್ದನ್ನು ಕೊಟ್ಟರೆ ಅವನ ರೋಗ ಮತ್ತೂ ಉಲ್ಬಣವಾಗತ್ತೆ. ಇಲ್ಲಿ ಹಾಗಲ್ಲ. ಈ ರೀತಿಯ ಯಾವುದೇ ತೊಂದರೆಯು ತಾನು ಪ್ರತಿಪಾದಿಸುವ ಕರ್ಮಯೋಗದಲ್ಲಿಲ್ಲ ಅಂತ ಕೃಷ್ಣ ಇಲ್ಲಿ ಹೇಳ್ತಿದ್ದಾನೆ. ಫಲಾಪೇಕ್ಷೆ ಇಲ್ಲದೆ ಯಾವ ಕೆಲಸವನ್ನ ಮಾಡಿರೂ ಒಳ್ಳೆಯದೇ ಆಗತ್ತೆ. ಆ ಒಳ್ಳೆಯದೇ ಚಿತ್ತಶುದ್ಧಿ. ನೇಹಾಭಿಕ್ರಮನಾಶೋಸ್ತಿ. ಇಹ ಅಂದ್ರೆ ಈ ನಿಷ್ಕಾಮ ಕರ್ಮಯೋಗದಲ್ಲಿ, ಅಭಿಕ್ರಮನಾಶಃ ಅಂದರೆ ಆರಂಭ ಮಾಡಿದ ಕೆಲಸವು ಹಾಳಾಗುವುದು, ನ ಅಸ್ತಿ ಇಲ್ಲ. ಎಕ್ಸಾಂಪಲ್, ಒಬ್ಬ ಒಂದು ಮನೆಯನ್ನು ಕಟ್ಸೋದಕ್ಕೆ ಪ್ರಾರಂಭ ಮಾಡಿರ್ತಾನೆ. ಅಂದಾಜು 20 ಲಕ್ಷ ರು ಅಂತ ಅಂದ್ಕೊಳ್ಳೋಣ. ಆದರೆ ಅವನ ಬಳಿ 2 ಲಕ್ಷ ಹಣ ಇರುತ್ತೆ. ಅವನು ತಳಪಾಯ ಹಾಕಿ ಮೇಲ್ಪಾಯಕ್ಕೆ ಗಾರೆ ಎಳೆದು ಬಿಟ್ಟುಬಿಡ್ತಾನೆ. ಆ ನಂತರ ಅವನಿಗೆ ಇನ್ನೂ ಸ್ವಲ್ಪ ಹಣ ಸಿಗುತ್ತೆ. ಆಗ ಗೋಡೆ ಕಟ್ಟಿಸಿ ಕಿಟಕಿ ಬಾಗಿಲುಗಳನ್ನು ಇಡಿಸ್ತಾನೆ. ಹೀಗೇನೆ ಮನೆಯ ನಿರ್ಮಾಣ ಹಂತ ಹಂತಗಳಲ್ಲಿ ನಡೆದು ಕೊನೆಗೊಮ್ಮೆ ಪೂರ್ಣಗೊಳ್ಳುತ್ತೆ. ಅವನು ಪ್ರತಿ ಸಲ ಹಣ ಹೊಂದಿಸಿದಾಗಲೂ ಮನೆ ಕನ್ಸ್ಟ್ರಕ್ಷನ್ ಎಲ್ಲಿಗೆ ನಿಂತಿತ್ತೋ ಅಲ್ಲಿಂದಲೇ ಕಂಟಿನ್ಯೂ ಮಾಡ್ತಾನೆ ಹೊರತು ಮತ್ತೆ ಪಾಯ ಹಾಕೋದ್ರಿಂದ ಶುರು ಮಾಡಲ್ಲ ಅಲ್ವಾ? ಹಾಗೇನೆ ಶೀಲದ ಅಭಿವೃದ್ಧಿ ಹೀಗೆ ಪ್ರಯತ್ನಗಳ ಒಗ್ಗೂಡಿಕೆ. ಹಾಗೇನೆ ಪ್ರತ್ಯವಾಯೋನ ವಿದ್ಯತೆ. ಪ್ರತ್ಯವಾಯ ಅಂದರೆ ವಿರುದ್ಧ ಫಲರೂಪಿ ದೋಷ, ನ ವಿದ್ಯತೆ ಉಂಟಾಗುವುದಿಲ್ಲ. ಕಾರ್ಯದಲ್ಲಿ ಆಗಬಹುದಾದ ತಪ್ಪಿಗೆ ಫಲವಾಗಿ ಕೇಡೇನೂ ಉಂಟಾಗುವುದಿಲ್ಲ. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಈ ಧರ್ಮದ ಸ್ವಲ್ಪ ಆಚರಣೆಯೇ ನಮ್ಮನ್ನು ಮಹತ್ತಾದ ಭಯದಿಂದ ಕಾಪಾಡುವುದು. ಶೀಲ ನಿರ್ಮಾಣ ಕೇವಲ ಒಂದು ದಿನದ ಮಾತಲ್ಲ. ನೀವು ಮಾಡುತ್ತಾ ಹೋಗುವಿರಿ, ನಿಧಾನವಾಗಿ ಬೆಳೆಸುತ್ತೀರಿ. ಹಾಗೆ ಕಾಲಾಂತರದಲ್ಲಿ ಒಂದು ಮಹಾನ್ ಶಕ್ತಿಶಾಲಿ ಶೀಲ ನಿರ್ಮಾಣವಾಗುತ್ತೆ.
ಮಾನವೀಯ ಸತ್ಸಂಪತ್ತನ್ನೆಲ್ಲ ಕ್ರೋಢೀಕರಿಸಿ ದುಡಿದು ಒಗ್ಗೂಡಿಸಿ ಹಾಗೆ ಒಂದು ಅಚ್ಚರಿಯ ಸತ್ಶೀಲವನ್ನ ನಿರ್ಮಿಸುತ್ತೀರಿ ಅಂತ ಹೇಳ್ತಾರೆ. ಈ ಶೀಲ ನಿರ್ಮಾಣಕ್ಕೆ ಒಳ್ಳೆಯದೊಂದು ಗುಣ ಇದೆ. ಅದೆಂದರೆ ನಿಮ್ಮನ್ನು ಅದು ಧೀರನನ್ನಾಗಿಸುತ್ತೆ, ದಯಾವಂತರನ್ನಾಗಿಸುತ್ತೆ, ಎಲ್ಲರೊಂದಿಗೆ ಒಂದಾಗಿ ಬೆರೆಯುವಂತೆ ಮಾಡುತ್ತೆ. ಹೆಚ್ಚು ನಿಸ್ವಾರ್ಥನಾಗ್ತಾ ಬಂದ್ರೆ, ಹೆಚ್ಚು ಪರಿಶುದ್ಧನಾಗ್ತಾ ಬಂದ್ರೆ ಅಷ್ಟು ಯೋಗದ ದೃಷ್ಟಿಯಿಂದ ಚೆನ್ನಾಗಿ ಕೆಲಸ ಮಾಡುತ್ತಿರುವೆನು ಅಂತ ಅವನಿಗೇ ಸಮಾಧಾನವಾಗತ್ತೆ. ಇಲ್ಲಿ ಯಾರೋ ಹೊರಗಡೆಯವರು ಇವನನ್ನ ಹೊಗಳೋದಿಲ್ಲ, ಅಥವಾ ಅಲ್ಲಿಂದ ಬರುವ ಫಲವೂ ಅಲ್ಲ ಮುಖ್ಯ. ಚೆನ್ನಾಗಿ ಕೆಲಸ ಮಾಡಿದರೆ ಅದು ಅವನ ಚಾರಿತ್ರ್ಯವನ್ನ ಶುದ್ಧಿ ಮಾಡುತ್ತೆ, ಭಗವಂತನ ಸಮೀಪಕ್ಕೆ ಅವನನ್ನ ಕರೆದುಕೊಂಡು ಹೋಗುತ್ತೆ. ಆದ್ರಿಂದಲೇ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೇ ಮಹತೋ ಭಯಾತ್. ಮಹತಃ ಅಂದರೆ ಬಹುದೊಡ್ಡದಾದ, ಭಯಾತ್ ಅಪಾಯದಿಂದ, ಭಯದಿಂದ, ತ್ರಾಯತೆ ರಕ್ಷಣೆ ಮಾಡಿಬಿಡುತ್ತದೆ. ಈ ಧರ್ಮವನ್ನು ಸ್ವಲ್ಪವೇ ಅನುಸರಿಸಿದರೂ ಅದು ಮಹತ್ತಾದ ಭಯದಿಂದ ಕಾಪಾಡುತ್ತದೆ. ಒಂದು ಸ್ವಲ್ಪ ಅನಾಸಕ್ತಿಯ ದೃಷ್ಟಿಯಿಂದ ಕೆಲಸ ಮಾಡಿದರೂ ಮಹಾಭಯದಿಂದ ಪಾರು ಮಾಡುವುದು. ಆ ಮಹಾಭಯ ಯಾವುದು? ಅಧಿಕಾರಕ್ಕೆ, ಕೀರ್ತಿಗೆ, ಲಾಭಕ್ಕೆ ಕೆಲಸ ಮಾಡ್ತಾ ಅದರ ಗೋಜಿನಲ್ಲೇ ನರಳೋದೇ ಮಹಾಭಯ. ಏಕಾದರೂ ಈ ಕೆಲಸಕ್ಕೆ ಕೈ ಹಾಕಿದುವು ಅಂತ ಅನ್ಸುತ್ತೆ. ಕರ್ಮಯೋಗಿ ಇಂತಹ ಜಂಜಡಕ್ಕೆ ಸಿಕ್ಕೋದಿಲ್ಲ. ಫಲಾಪೇಕ್ಷೆಯನ್ನ ಬಿಟ್ಟು ಕೆಲಸ ಮಾಡ್ತಾ ಹೋಗ್ತಾನೆ. ಪ್ರಪಂಚವನ್ನ ಉದ್ಧರಿಸೋದಿಕ್ಕೆ ಹೊರಟಿರುವೆ ಅನ್ನೋದಲ್ಲ ಅವನ ದೃಷ್ಟಿ. ಭಗವಂತನ ಕೈಗಳಲ್ಲಿ ತಾನೊಂದು ನಿಮಿತ್ತವಾಗಿ ಕೆಲಸ ಮಾಡ್ತಿರುವೆನು ಅಂತ ಅವನ ಅಭಿಪ್ರಾಯ.